ಅದಾದಾಗ ಮಾತ್ರ ಶಿಕ್ಷಣ ಪಡೆದಕ್ಕೆ ಸಾರ್ಥಕ ಆಗ್ತದೆ. ಅಂತ ವ್ಯಕ್ತಿತ್ವವನ್ನು ರೂಪಿಸತಕ್ಕಂಥವ್ರು ನೀವೆಲ್ಲರೂ ಕೂಡ ರೂವಾರಿಗಳು ಅಂತಕ್ಕಂಥ ಮಾತುಗಳನ್ನು ಹೇಳಿ ಆ ಕೆಲಸ ಮಾಡೋಣ. ಈಗ ನೋಡಿ, ಸಂವಿಧಾನದಲ್ಲಿ ಇಷ್ಟು ವರ್ಷ ಆಯಿತು ಸಂವಿಧಾನ ಬಂದು ಜಾರಿಗೆ ಬಂದು, 1950 26ನೇ ತಾರೀಕು, ಜನವರಿ 26ನೇ ತಾರೀಕು. ಎಷ್ಟು ವರ್ಷ ಆಯ್ತು ಈಗ ಸ್ವಾತಂತ್ರ್ಯ ಬಂದು, ಸಂವಿಧಾನ ಬಂದು? 74, 75 ವರ್ಷ ಆಯ್ತು. ಇನ್ನೂ ಎಲ್ರಿಗೂ ಶಿಕ್ಷಣ ಸಿಗ್ಲಿಕ್ಕೆ ಸಾಧ್ಯ ಆಗಿಲ್ಲ. 76, 75% ಮಾತ್ರ ಶಿಕ್ಷಣ ಸಿಕ್ಕಿರ್ತಕ್ಕಂಥದ್ದು. ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಜನರಿಗೆ ಶಿಕ್ಷಣ ಸಿಗ್ತಕ್ಕಂಥದ್ದು ಆಗಲೇಬೇಕು. ಮತ್ತೆ ಗುಣಮಟ್ಟದ ಶಿಕ್ಷಣ ಸಿಗ್ತಕ್ಕಂಥದ್ದು ಆಗಬೇಕು. ಆಗ ಮಾತ್ರ ಒಂದು ಮನುಷ್ಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಮನುಷ್ಯತ್ವ, ನಾವು ಎಂತದು? ನಾವು ಮನುಷ್ಯರು, ನಾವು ನಾವು ಮನುಷ್ಯರು, ನಾವು ಮನುಷ್ಯರು ಅದು ಕೂಡ ಇದೆ ಅಲ್ವಾ? ನಾವು ಮನುಷ್ಯರು, ಸಂವಿಧಾನ ತಿಳ್ಕೊತಕ್ಕಂಥ ವ್ಯವಸ್ಥೆ ಇದೆ. ನಾವು ಮನುಷ್ಯರು ಅಂತಕ್ಕಂಥದ್ದು ಇದೆ, ಅದು ಆಗ್ಬೇಕಲ್ವಾ? 850 ವರ್ಷಗಳ ಹಿಂದಿನ ಬಸವಾದಿ ಶರಣರು ಕಂದಾಚಾರ, ಗೊಡ್ಡು ಸಂಪ್ರದಾಯಗಳನ್ನ, ಕರ್ಮ ಸಿದ್ಧಾಂತವನ್ನ ತಿರಸ್ಕಾರ ಮಾಡಿದ್ರು. ಎಷ್ಟು? 850 ವರ್ಷಗಳ ಹಿಂದೆ. ಇವತ್ತಿನ ಆಧುನಿಕ ಕಾಲದಲ್ಲೂ ಕೂಡ ನಾವು ಮೌಢ್ಯಗಳನ್ನ, ಕಂದಾಚಾರಗಳನ್ನ ಅನುಸರಿಸ್ತೀವಿ ಅಂತಂದ್ರೆ, ಪಾಲನೆ ಮಾಡ್ತೀವಿ ಅಂತಂದ್ರೆ ನಮಗೆ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇಲ್ಲ ಅಂತ ತೀರ್ಮಾನಕ್ಕೆ ಬರಬೇಕಾಗ್ತದೆ ಅಲ್ವಾ? 850 ವರ್ಷಗಳಿಂದ ಬಸವಾದಿ ಶರಣರು ಕರ್ಮ ಸಿದ್ಧಾಂತವನ್ನ ತಿರಸ್ಕಾರ ಮಾಡಿದ್ರು. ಈಗಲೂ ನಾವೇನ್ ಮಾಡ್ತೀವಿ? ಯಾಕಪ್ಪ ನಿನಗೆ ವಿದ್ಯೆ ಇಲ್ಲ, ನಿನಗೆ ಯಾಕೆ ಊಟ ಇಲ್ಲ, ನಿನಗೆ ಯಾಕೆ ಬಟ್ಟೆ ಇಲ್ಲ, ನಮ್ಮ ಮನೆ ಬರ ಸ್ವಾಮಿ ಏನ್ ಮಾಡೋದು ಅಂತ. ಮನೆ ಬರ ಸ್ವಾಮಿ ಏನ್ ಮಾಡೋದು? ಇದು ಶಿಕ್ಷಣನ?
ಇದು ಕರ್ಮ ಸಿದ್ಧಾಂತ ಅಲ್ವಾ? ಅದಕ್ಕೆ ನಾವು ವೈಚಾರಿಕತೆಯನ್ನ ಬೆಳೆಸ್ಕೊಳ್ತಕ್ಕಂಥ ಕೆಲಸ ಆಗ್ಬೇಕಾಗ್ತದೆ. ವೈಚಾರಿಕ ಮನೋಭಾವ, ಶಿಕ್ಷಣ ಮನೋಭಾವ, ಅಲ್ಲ ವೈಜ್ಞಾನಿಕ ಮನೋಭಾವ, ವೈಚಾರಿಕ ಮನೋಭಾವ ಮತ್ತು ಉತ್ತಮವಾದಂಥ ವ್ಯಕ್ತಿತ್ವ ರೂಪಿಸ್ತಕ್ಕಂಥದ್ದು. ಮತ್ತೆ ನಾವು ಕಲ್ತಕ್ಕಂಥ ವಿದ್ಯೆ ಇದೆಯಲ್ಲ, ಸಮಾಜದ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ವಿದ್ಯೆ ಅದು. ಆ ಥರ ಶಿಕ್ಷಕರು ಯೋಚನೆ ಮಾಡಲಿ ಈ ಸಂದರ್ಭದಲ್ಲಿ ಅಂತೇಳಿ ಹಾರೈಸಿ, ರಾಧಾಕೃಷ್ಣನವರ ಜನ್ಮದಿನ, ಅವರ ಆತ್ಮಕ್ಕೆ ಚಿರಶಾಂತಿ. ನಾವು ಯಾವಾಗಲೂ ಕೂಡ ರಾಧಾಕೃಷ್ಣನವ್ರನ್ನ ಆದರ್ಶ ಪುರುಷರಾಗಿ ಇಟ್ಕೊಂಡಿರ್ತೀವಿ. ಉತ್ತಮ ಶಿಕ್ಷಕರು ಆದರ್ಶ, ಸಾವಿತ್ರಿ ಫುಲೆ ನಾನು ಗೌರವಿಸ್ತೀವಿ. ಅದೇ ಅವರು ಹಾಕೊಟ್ಟಂತ ಹಾದಿನಲ್ಲಿ ಅವರ ಆದರ್ಶಗಳನ್ನ ಮೈಗೂಡಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿದಾಗ ಮಾತ್ರ ಅವರಿಗೆ ಗೌರವವನ್ನು ಸಲ್ಲಿಸಿದಾಗ್ತದೆ. ಆ ಕೆಲಸ ಮಾಡಬೇಕು. ಮತ್ತೆ ನಿನ್ನೆ ಶಿಕ್ಷಕರ ಸಂಘ ಅವ್ರ ಜೊತೆ ಚರ್ಚೆ ಮಾಡಿದ್ದೀನಿ. ಅವರು ಕೆಲವು ಸಮಸ್ಯೆಗಳನ್ನ ಹೇಳಿದ್ದಾರೆ. ಚಂದ್ರಶೇಖರ ಸೆಕ್ರೆಟರಿ ಅವರು ನಿನ್ನೆ ತಾನೇ ಭೇಟಿಯಾಗಿದ್ರು. ಅದೆಲ್ಲ ಬಂದಿಲ್ಲ ಅವರು. ಯಾರು ನಿಮ್ಮ ಅಧ್ಯಕ್ಷರು? ಮಂಡ್ಯದಲ್ಲಿ ಇದ್ದಾರ? ಇದು ರಾಜ್ಯ ಮಟ್ಟದ್ದು, ಅವರು ರಾಜ್ಯ ಮಟ್ಟದ ಅಧ್ಯಕ್ಷರು. ಅವ್ರ ಜೊತೆ ಚರ್ಚೆ ಮಾಡಿದ್ದೀನಿ. ಅವ್ರ ಸಮಸ್ಯೆಗಳು ಅರಿವಾಗಿದೆ ಸರ್ಕಾರಕ್ಕೆ. ಅವ್ರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಆದಷ್ಟು ಶೀಘ್ರದಲ್ಲೇ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನ ಸರ್ಕಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡುತ್ತದೆ. ಆಗ್ಬೋದಾ? ಪದವೀಧರ ಶಿಕ್ಷಕರು ಸಮಸ್ಯೆ ಇದೆಯಲ್ಲ, ಅದೇನು ಅವರು ಹೇಳಿದ್ದಾರೆ 2017ಕ್ಕಿಂತ ಅದು ರೆಟ್ರಾಸ್ಪೆಕ್ಟಿವ್ ಆಗಬಾರ್ದು ಅಂತಕ್ಕಂಥ ಪ್ರಶ್ನೆ ಮಾಡಿದ್ದಾರೆ.
ನಾನು ಬಹಳ ಸಾವಧಾನದಿಂದ ಕೇಳಿದ್ದೀನಿ, ಶಿಕ್ಷಣ ಸಚಿವರು ಸಾವಧಾನದಿಂದ ಕೇಳಿದ್ದಾರೆ. ಅವ್ರ ಸಮಸ್ಯೆಗಳು ಅರ್ಥ ಆಗಿದ್ದಾವೆ, ಅದಕ್ಕೆ ಪರಿಹಾರ ಒದಗಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ರಾಜ್ಯದ ಎಲ್ಲ ಶಿಕ್ಷಕವೃಂದದವರಿಗೆ, ಯಾಕಂದ್ರೆ ನನಗೆ ಶಿಕ್ಷಕರು ಕಂಡ್ರೆ ಬಹಳ ಅಪಾರವಾದಂಥ ಗೌರವ ಇದೆ. ನಾನು ಇವತ್ತು ನನಗೆ ಶಾಲೆಗೆ ಸೇರಿಸಿದ್ರಲ್ಲ 5ನೇ ತರಗತಿಗೆ SM Rajappa ಅಂತ, ಅವ್ರು ಈಗಲೂ ನೆನಪುತ್ತಾ ಇರ್ತದೆ. ಆ ರಾಜಪ್ಪ ಮೇಷ್ಟ್ರು ಏನ್ ಮಾಡ್ತಿದ್ರು ಅಂತಂದ್ರೆ, ನಮ್ಮೂರಿಗೆ ಬಂದ್ರು ಹೆಡ್ ಮಾಸ್ಟರ್ ಆಗಿ. ನಾನು ಶಾಲೆಗೆ ಸೇರಲಿಲ್ಲ, 1 ರಿಂದ 4ನೇ ತರಗತಿವರೆಗೂ ಓದೇ ಇಲ್ಲ ನಾನು. ಆದ್ರೆ ವೀರ ಮಕ್ಕಳು ಕುಣಿತ ಕಲಿಯುವಾಗ ಎಲ್ಲ ಕಲ್ತ್ಕೊಂಡಿದ್ದೆ ಕನ್ನಡ.